ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆಯಿತು ನಾನು ಯಾವುದೂ ರೈಡ್ ಮಾಡಿಲ್ಲ. ಬಟ್ ಇವಾಗ ಒಂದು ಟ್ರೆಕ್ಕಿಂಗ್ ಮಾಡೋಣ ಅಂತ ರೆಡಿಯಾಗಿದ್ದೀನಿ. ಬಂಡೀಚ ಟ್ರೆಕ್ಕಿಂಗ್ ಓಪನ್ ಆಗಿದೆ ಅಂತ ನಮ್ಮ ಹುಡುಗ ಹೇಳಿದ. ಅದಕ್ಕೆ ನಾನು ಮತ್ತು ನಮ್ಮ ಬ್ರೋ ಹೋಗ್ತಾ ಇದ್ದೀವಿ. ನಮ್ಮ ಬ್ರೋ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ವೀಡಿಯೋಗೋಸ್ಕರ ನನಗೆ. ಈಗ ನೆಕ್ಸ್ಟ್ ನನ್ನ ಫ್ರೆಂಡು ಪ್ರಮೀಳಾ ಅಂತ ಇದ್ದಾರೆ, ಅವ್ರನ್ನ ಪಿಕ್ ಮಾಡಬೇಕು. ಹೋಗೋಣ ಬನ್ನಿ. ವಿಡಿಯೋ ಮಳೆ ಬೇರೆ ಬರ್ತಾ ಇದೆ. ನಮ್ಮ ಫ್ರೆಂಡು ಪಾಪ ಮಳೆನೇ ನಲೀತಾ ಇದ್ದಾರೆ. ಈಗ ಅವ್ರನ್ನ ಪಿಕ್ ಮಾಡಬೇಕು. ಎಲ್ಲಿದ್ದಾರೆ ಎಲ್ಲಿದ್ದಾರೆ ಎಲ್ಲಿ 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 ಮೋಸ್ಟ್ಲಿ ಓ ಇನ್ನೂ ಇದೆ ಈಗ ಇನ್ನೂ ಮುಂದೆ ಹೋಗ್ಬೇಕು.
Yes, hundred meters.
Glass ಮಾಡಿ, ಗ್ಲಾಸ್ ಮಾಡಿ, ಗ್ಲಾಸ್ದು. ನನ್ನ ಫ್ರೆಂಡ್ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಈಗ ಡೆಸ್ಟಿನೇಷನ್ ಬಂದಿದ್ದೀವಿ. ಬಟ್ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ವಲ್ಲ. ಕಡೆ ನೋಡಿ ಬ್ರೋ, ಬಸ್ ಸ್ಟಾಪಾ? ಹಾಂ,
Yes, left.
ಹಾಂ ಬರ್ತಾ ಇದಾರೆ ನೋಡಿ, ಇವರೇ ನಮ್ಮ ಫ್ರೆಂಡು. Is coming babe.
ಮೈಸೂರಲ್ಲಿ ರೋಡ್ ಗೊತ್ತಿಲ್ಲ ನಿಮ್ಗೆ ಕರ್ದಲ್ಲ.
ಹಾಂ, ಮೈಸೂರು ಫುಲ್ ಮಳೆ. ಫಸ್ಟು ನಾವು ರೈಡ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಅಂತ, ಅದಕ್ಕೆ ಈಗ ಊಟಕ್ಕೆ ಬಂದಿದ್ದೀವಿ ನಾವಿಬ್ಬರು. ಇಲ್ಲಿ ನಮ್ಮ ಬ್ರೋ. ಹಾಂ ಹೇಳಿ ಬ್ರೋ. ಇದು ನೋಡಿ ನಮ್ಮ ಬೇಬ್. ಹಾಂ ಹೇಳು.
ಅಲ್ಲ, ಮನೇಲಿ ಅಮ್ಮ ಹಬ್ಬದ ಅಡುಗೆ ಮಾಡಿರ್ತಾರೆ, ಇಲ್ಲಿ ಬಂದ್ಬಿಟ್ಟು ವೆಜ್ ಫ್ರೈಡ್ ರೈಸು ಅದು ಇದು ಅಂದ್ಬಿಟ್ಟು ನಿಂತಿದ್ದೀರಲ್ಲ, ಮಾನ ಮರ್ಯಾದೆ ಇಲ್ವ ನಿಮಗೆ?
ನಿನಗೂ ಇಲ್ಲ ಜೊತೆಲಿ. ಓಕೆ ಓಕೆ ಫೈನಲಿ ನಾವು ಇವಾಗ ಊಟ ಮುಗಿಸಾಯ್ತು.
ಈ ಕಾರ್ ನೋಡ್ದೆ ನಿಂತಿತ್ತು.
ಈಗ ಹೊರಡೋ ಸಮಯ. ಮಳೆ ಆಲ್ರೆಡಿ ಕಡಿಮೆ ಆಗಿದೆ. ಇನ್ನೊಬ್ಬರನ್ನ ಪಿಕ್ ಮಾಡಬೇಕು. ಮನೆಗೆ ಹೋಗೋಣ ಬನ್ನಿ ಈಗ.
ಸೈಡ್ ಹಾಕ್ಬೇಕಂತ
ಯಾವಳ ಬೈತೀನಿ ಅಂದು. ಫೈನಲಿ ಇವಾಗ ನಾವು ಇವಳನ್ನ ಪಿಕ್ ಮಾಡೋಕೆ ಬಂದಿದ್ದೀವಿ. ಈಗ ನಮ್ಮ ದಿವ್ಯವ್ರ ಮಾಮ ಎಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ಮನೇಲಿ ಇವಾಗ ಲಕ್ಷ್ಮಿ ಕೂರ್ಸಿದ್ರು ಇವತ್ತು ಹಬ್ಬ ಅಂತ. ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ ಅವ್ರ ಮನೆಯಿಂದ. ಬ್ರೋ ನನಗೋಸ್ಕರ ಅವ್ರ ಮನೆಯಿಂದ ಒಂದು ಲಾಡು ಎತ್ಕೊಬಂದು ಕೊಡ್ತಾ ಇದ್ದಾರೆ. Bro thanks bro.
ತೊಳಿ ಬ್ರೋ.
ನಮ್ಮ ಫ್ರೆಂಡು ಹೋಗ್ತಾ ಇರೋ ಒಂದು ಟ್ರೆಕ್ಕಿಂಗ್ಗೆ ದೊಡ್ಡ ಕಾಶ್ಮೀರ ಯುದ್ಧ ಕೆಲಸ ಹಂಗೆ ಹೇಳ್ತವ್ರೆ ಅವ್ರ ಮನೇಲಿ.
ಪಾಂಚ್.
ನಮ್ಮ ಫ್ರೆಂಡ್ಗೆ ಬಳೆ ಬೇರೆ ಕೊಟ್ಟವ್ರೆ. ಫೈನಲಿ ಎಲ್ಲ ರೀಚ್ ಆಗಿದ್ದೀವಿ ಇವಾಗ. ಇವಳು ಅಂತೂ ಯಾಕೋ ಗೊತ್ತಾಯ್ತಲ್ಲ. ಎಲ್ಲೋ ಮಗದರ್ಸ ಎಲ್ಲ ಫುಲ್ಲು ವಾಮಿಟ್ ಮಾಡಿದಾಳೆ ಅವಳು.
ಮಾಡು ಮಾಡು.
ಮಡಿಕೇರಿ.
ಸ್ವಲ್ಪ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಬೆಳಗಿನ ಜಾವ ಯಾವ ಥರ ಇರಬೇಕು ಅಂದರೆ ಎಕ್ಸ್ಪೆಕ್ಟೇಷನು ಈ ಥರ ಇರಬೇಕು. ಬಟ್ ಈ ವ್ಯೂ ನೋಡೋಕ್ಕೆ ಇಷ್ಟು ದೂರ ಬಂದಿರೋದು ಈಗ ನಾವು. ನೈಟು ತುಂಬ ಲೇಟ್ ಆಯಿತು ಬಂದಿದ್ದು. ಬಟ್ ಬರೋ ದಾರಿಯಲ್ಲಿ ನನ್ನ ಕಾರ್ ಬೇರೆ ಆಕ್ಸಿಡೆಂಟ್ ಆಯಿತು. ಅಂದರೆ ಆಕ್ಸಿಡೆಂಟ್ ಅಂದರೆ ದೊಡ್ಡದೇನಿಲ್ಲ, ಸ್ವಲ್ಪ ಚಿಕ್ಕದು. ಈ ರೋಡೆಲ್ಲ ಈ ಥರ ಆಫ್ ರೋಡಿಂಗೆ, ಬಟ್ ಸೈಡಲ್ಲಿ ಒಂದು ಸ್ವಲ್ಪ ಹೇಗ್ರೋಯ್ತು. ನಮ್ಮ ಅಪ್ಪ ಏನು ಮಾಡ್ತಾನೋ ಗೊತ್ತಿಲ್ಲ. ನಮ್ಮ ವಾಯ್ಸ್ ಮೇಕಪ್ ನೋಡಿ ಹೆಂಗೆ ಮಾಡ್ಕತ್ತ. ಇವಳು ತುಂಬ ವೈಟ್ ಅವಳೆ, ಆದರೂ ಏನಕ್ಕೆ ಮೇಕಪ್ ಮಾಡ್ಕೊತಾವಳೆ ಗೊತ್ತಿಲ್ಲ ಅಪ್ಪ. ಫೈನಲ್ ಇವಾಗ ಈ ರೋಡಲ್ಲಿ ಆಫ್ ರೋಡಿಂಗ್ ಮಾಡಬೇಕು, ಅದಕ್ಕೆ ನಾವು ಜೀಪ್ ಬುಕ್ ಮಾಡಿದ್ದೀವಿ. ಫೈನಲಿ ಜರ್ನಿ ಸ್ಟಾರ್ಟ್ ಆಗಿದೆ ಈಗ ಆಫ್ ರೋಡಿಂಗು.
ವಿಡಿಯೋ ನೋಡ್ದಲ್ಲ, ಅವ್ನ ಸೊಸೆ ಒಬ್ಬ ಹೇಳ್ತಾ ಇದ್ನಲ್ಲ, ಓ ನೋಡಿ ಇಲ್ಲಿ ಬರಬೇಡಿ ದಯವಿಟ್ಟು ಟೂ ವೀಲರಲ್ಲಿ ಅಂತ.
ಚೆನ್ನಾಗಿ
ಇದೇ.
ಫೈನಲಿ ಈಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನೋ ನಿಯಮಗಳು ಹಾಕಿದ್ದಾರೆ.
ಅಯ್ಯೋ ಕುಂಡಾಪಿ ಕೆಳ ನೋಡು, ಹಿಂಗೆ ನೋಡ್ಕೊ ಬತ್ತೆ ಹಿಂಗೆ.
ಇದ ನಾನು
ಹತ್ತು ಗಂಟೆ ಆಯ್ತದ, ಹನ್ನೊಂದು
ಎಂಟೂವರೆ
Six minus five two ನೋಡಿದ್ಮೇಲೆ ಟ್ರೆಕ್ಕಿಂಗ್ ಮಾಡ್ಬೇಕು ಅನ್ನೋ ಆಸೆ ಬಂದಿದೆ.
ಗಂಟೆ
ಸಿಕ್ಸ್ ಮೈನಸ್ ಟೂನಾ?
Six minus five equal to.
ನಮ್ಮ ದಿವ್ಯನೇ ದೊಡ್ಡ ದಯ್ಯ. ನಾವು ಫೈನಲಿ ನಾವೀಗ ಟ್ರೆಕ್ಕಿಂಗ್ ಮಾಡ್ತಾ ಇರೋದು ಆ ಬೆಟ್ಟ ಕಾಣ್ತಾ ಇದೆ ನೋಡಿ, ಆ ಬೆಟ್ಟ.
ಟ್ರೈನಲ್ಲೆಲ್ಲ ಲೈವ್.
ಬ್ರೋ ನಿಧಾನ ನಿಧಾನಕ್ಕೆ ಎತ್ತಿ, ಏನು ಕಾಣ್ತಾನೆ ಇಲ್ಲ ನನ್ನ ಕಣ್ಣಿಗೆ. ಬೇಬ್, ನಿನ್ನ ಅಭಿಪ್ರಾಯ ಏನಾಗಿದೆ?
ಸದ್ಯಕ್ಕೆ ಸುಸ್ತಾಗಿದೆ, ಏನು ಹೇಳೋ ಸಿಚುವೇಶನ್ ಇಲ್ಲ.
ಅಪ್ಪಾಜಿ ನಿಮ್ಮದು?
No comments please.
ಇದಿನ್ನೂ ಮೊದಲ ಅಧ್ಯಾಯ, ಕತೆ ಇವಾಗ ಶುರು.
No comments. ಸಾಕು. ನೆಕ್ಸ್ಟ್ ಇವಾಗ ಪಿಕ್ಚರ್ ಸ್ಟಾರ್ಟಿಂಗ್ ಓಪನಿಂಗ್. ತೆಗ್ದ್ರಾ?
ಹೋಗಿ ಹೋಗಿ, ಹಂಗೆ ಹೋಗಿ.
ಇಲ್ಲಿ ಬಾ,
ಅಲ್ಲಿಗೆ ಎಲ್ಲಿ ತುದಿಗೆ?
ಹ್ಮ್
ಇಲ್ಲಿ ಬಾರೋ.
ಇಷ್ಟೇ.
ಏ ಇಲ್ಲಿ ನಿಂತ್ಕೋ, ಏನಾಗಲ್ಲ.
ಏ ನಾವಿಲ್ವಾ? ಸರ ಸಾರ್ ಅನ್ನಿ, ನಾನು ಹಂಗೆ ಇತ್ತ ಓಡ್ತಿರ್ತೀನಿ. ನಮಗೆ ಗೊತ್ತಿರೋ ನಾನು ಹಂಗೆ ಮಾಡ್ಬೋದು.
ಮೇಲೆ ತಗೋ.
ಫುಲ್ ರೌಂಡ್
ಇವಳು ಯಾವಳು ನೀ ತಿರುಗ್ಬೇಡ ಗುರು, ನೀನೇ.
ಅದೇ ಈಗ
ನಿಮ್ಮನ್ನು ಕವರ್ ಮಾಡಿ. ತ್ರೀ ಸಿಕ್ಸ್ಟಿ ಮಾಡಿ.
ಬಾರ್ದು ನಮ್ ನಾವು ವಿಡಿಯೋ ಮಾಡ್ತಾಯಿವಿ ಅಂತ. ಹೋಯ್ತಾರ
ಇದೊಂದು ಕಲ್ಲಿನ ಕೋಟೆ ಅಂತ ಹತ್ತಿದೀವಿ, ಬಟ್ ಕಲ್ಲುಗಳೇ ಕಾಣ್ತಾ ಇಲ್ಲ. ಅಲ್ಲಿ ಯಾವುದೋ ಒಂದು ಕಲ್ಲು ಐತೆ. ಫೈನಲಿ ವಾಟರ್ ಫಾಲ್ಸ್ಗೆ ರೀಚ್ ಆಯಿತು. ಬಟ್ ವಾಟರ್ ಫಾಲ್ಸ್ ನೀವು ನೋಡಿಲ್ಲ ಅಲ್ವಾ?
ನಮ್ಮ ಮೇಡಮ್ ಮಾತ್ರ ಹಾಳಾಗಿತ್ತ.
ಹಾ, ಆಯ್ತು. ನಂದೇ ಫೋನ್ ಹಾಳಾಗಿತ್ತು, ಇವ್ರು ಸಾನೆ ಮಾಡಿದ್ರು.
ಎದ್ದು ಬಿದ್ದು ಟ್ರೆಕ್ಕಿಂಗ್ ಮುಗಿಸಿ ಬಂದು ನೋಡಿದ್ರೆ ಈ ವ್ಯೂ ಆ ಕಷ್ಟನೆಲ್ಲ ಮರೆಸ್ಬಿಡ್ತದೆ ನೋಡಿ.
ಇವರೆಲ್ಲ ನನಗೆ ಬೈತಾರೆ.
ಮುಖ ನೋಡಿ ಇಲ್ಲ, ಮುಖ ನಾನು
ಅದೇನ ಬಂದಿಲ್ಲ ಎಲ್ಲ ಅಲ್ಲಿ ಹೆಂಗ್ ಹೆಂಗ್ ಬೇಕು ಹಂಗೆ ಗೊತ್ತಾಯ್ತು. ನಿಂತ್ಕೊಂಡು ನೀನ್ ಈ ಕಡೆ ಬಾ.
ಇಲ್ಲಿ ಸ್ಟ್ರೈಟ್ ಕೊಡ್ಬೇಕಿತ್ತು, ಸ್ಟ್ರೈಟ್ ಬಂದಿಲ್ಲ ಅನ್ಸುತ್ತೆ.
ಹಾಂ, ಫೈನಲಿ ನಿಂದೇನಮ್ಮ ಫೀಡ್ಬ್ಯಾಕು?
ತುಂಬಾ ಚೆನ್ನಾಗಿತ್ತು, ಅದು ಸ್ವಲ್ಪ ಭಯ.
ಹಾಂ.
Super bro.
I believe you'll be somebody. Someone.